ಹಾಯ್, ನಮಸ್ತೆ, welcome to Nandu's Life Kannada. Friends, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಇವತ್ತಿನ ವೀಡಿಯೋ ಏನಪ್ಪ ಅಂದರೆ, ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ತುಂಬಾ ಹೆಣ್ಮಕ್ಳಿಗೆ ಯೂಸ್ ಆಗುವಂಥ ವೀಡಿಯೋನೇ. ಮನೆಯಲ್ಲೇ ಸಿಗುವಂತಹ ಒಂದು 2ರಿಂದ 3 ಪದಾರ್ಥದಿಂದ ನಮಗೆ face pack, ಔಟ್ಸೈಡಿಂದ ನಾವು ತಂದು face pack ಯೂಸ್ ಮಾಡೋದಕ್ಕೂ ಮನೆಯಲ್ಲೇ ನಾವು ಯೂಸ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಬೆನಿಫಿಟ್ ಇರುತ್ತೆ. ಆ್ಯಂಡ್ ಏನಪ್ಪ ಅಂದರೆ, ಟೊಮೆಟೊ ಮತ್ತು ಅಕ್ಕಿ ಪೌಡರು, ಕಡಲೆ ಹಿಟ್ಟು, ಅರಿಶಿನ ಇಷ್ಟರಿಂದನೇ ನಾವು face pack ಮಾಡ್ಕೊಳ್ಳೋದು. ಒಂದು ಚೂರು ಗಂಟಿಲ್ದಂಗೆ ನೀಟಾಗಿ ಅದನ್ನು ಮಿಕ್ಸ್ ಮಾಡಿದಾದಮೇಲೆ ನಾನು ಫೇಸ್ನ ಒಂದು ಸತಿ ವಾಶ್ ಮಾಡ್ಕೋತೀನಿ. ಯಾಕೆ ಫೇಸ್ನ ವಾಶ್ ಮಾಡ್ತೀವಿ ಅಂದರೆ, ಔಟ್ಸೈಡಿಂದ ಬಂದಿರ್ತೀವಿ, ಡಸ್ಟ್ ಇರುತ್ತೆ. ಇನ್ನೊಂದು ಬಿಸಿಲಿಂದ ಒಳಗಡೆ ಬಂದಿರ್ತೀವಿ, ಒಂಥರ ಸ್ಕಿನ್ನೆಲ್ಲ ಬರ್ನ್ ಆಗ್ತಾ ಇರುತ್ತೆ. ಡಾಕ್ಟರ್ಸ್ ಕೂಡ ಹೇಳ್ತಾರೆ, ತುಂಬ ತಣ್ಣಗೆ ಐಸ್ ವಾಟರಲ್ಲಿ ನೀವು ಫೇಸ್ ವಾಶ್ ಮಾಡಿದ್ರೆ ತುಂಬಾ ಬೆನಿಫಿಟ್ ಇರುತ್ತೆ, ಸ್ಕಿನ್ನು ಕಪ್ಪಾಗೋದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದು ಸತಿ ಕೋಲ್ಡ್ ವಾಟರ್ ಇದ್ದರೆ ಕೋಲ್ಡ್ ವಾಟರಲ್ಲಿ, ಇಲ್ಲ ನಾರ್ಮಲ್ ವಾಟರಲ್ಲಿ ಒಂದು ಸತಿ ನೀವು ಫೇಸ್ ವಾಶ್ ಮಾಡಿ ನೀಟಾಗಿ ಅದನ್ನ ಸ್ಕ್ರಬ್ ಮಾಡಿಬಿಡಿ. ಆಗ ನೀಟಾಗಿ ನಮ್ಮ ಮುಖದಲ್ಲಿರೋ ಗಲೀಜೆಲ್ಲ ಈಚೆ ಬಂದಂಗೆ ಆಗುತ್ತೆ. ಆಮೇಲೆ ನಾವು ಏನು ರೆಡಿ ಮಾಡ್ತೀವಲ್ವ, ಅದನ್ನು ಪ್ಯಾಕ್ನ ಫುಲ್ಲು ಫೇಸ್ಗೆ ಅಪ್ಲೈ ಮಾಡಿ. ನಾನು ಏನಪ್ಪ ಮಾಡ್ತೀನಿ ಅಂದರೆ, ಫುಲ್ಲು ಮುಂದೆ ಕತ್ತು ಹಿಂದೆ ಕತ್ತು ಫುಲ್ಲು ಟೋಟಲಾಗಿ ನಾನು face pack ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಡ್ರೆಸ್ ಹಾಕ್ತೀವಲ್ವ, ಅಲ್ಲಿ ಕೂಡ ಫುಲ್ಲು ಒಂಥರ ಕಪ್ಪು ಕಪ್ಪಗಾಗಿರುತ್ತೆ. ಸೊ ಅದಕ್ಕೆ ಕೂಡ ನಾವು ಅದನ್ನು ಇದು ಮಾಡ್ಕೋಬೋದು. ಫುಲ್ಲು ನಾನು ಫುಲ್ಲು ಜಾಸ್ತಿನೇ ಕಲಸಿದ್ರಿಂದ ಫುಲ್ಲು ಅಪ್ಲೈ ಮಾಡ್ತೀನಿ. ಆ್ಯಂಡ್ 10 to 15 minutes ಇದನ್ನ ನಾನು ಒಣಗೋದಕ್ಕೆ ಬಿಟ್ಬಿಡ್ತೀನಿ. ಇದು ಎಷ್ಟು ನಾವು ಇದನ್ನು ಒಣಗಿಸ್ತೀವಿ ಅಷ್ಟು ಬೆನಿಫಿಟ್ ಇರುತ್ತೆ. ಅಂದರೆ ಸ್ಕಿನ್ನಲ್ಲಿರೋ ಗಲೀಜೆಲ್ಲ ನೀಟಾಗಿ ಕಿತ್ಕೊಂಡು ಬಂದ್ಬಿಡುತ್ತೆ. ನಾನು ಬಂದು ಇದು ಯೂಸ್ ವಾರಕ್ಕೆ 2 ಸತಿ ಇಲ್ಲ 3 ಸತಿ ಯೂಸ್ ಮಾಡ್ತೀನಿ. ನೀವು ಅಷ್ಟೇ ವಾರಕ್ಕೆ 2 ಸತಿ ಇಲ್ಲ 3 ಸತಿ ಯೂಸ್ ಮಾಡಿ. ನಾವು ಯಾವುದೇ ಪಾರ್ಲರ್ಗೆ ಹೋಗಬೇಕಾಗಿರೋ ಅಂತಿಲ್ಲ, ಯಾಕಂದರೆ ನಾನು ಫಸ್ಟು ತೋರಿಸಿರೋ ಫೇಸ್ಗೂ ಆಮೇಲೆ ತೋರಿಸಿರೋ ಫೇಸ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆ thank you so much ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಡೈಲಿ ವ್ಲಾಗ್ಸ್ ಹಾಕ್ತಾಯಿದ್ದೀನಿ, ಡೈಲಿ ಡೈಲಿ ರೊಟೀನ್ ಬಗ್ಗೆ ನಾನು ತೋರಿಸ್ತಾನೆ ಇದ್ದೀನಿ. ಹಾಗೆ ಬ್ಯೂಟಿ ಟಿಪ್ಸ್ ಕೂಡ ತುಂಬಾ face pack ಕೂಡ ನಾನು ಹಾಕಿದ್ದೀನಿ. ಹಾಗೆ ನಿಮ್ಗೆ ಯಾವ ಥರ face pack ಬೇಕು, ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ನನಗೆ ಕಾಮೆಂಟ್ ಮುಖಾಂತರ ನೀವು ತಿಳಿಸಿದ್ರೆ ನಾನು ಆ ಥರ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ I hope ನನ್ನ ವೀಡಿಯೋದಿಂದ ನಿಮಗೆ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಈಗ ಜಸ್ಟ್ ನನ್ನ ಮುಖ ಅಷ್ಟೇ ತುಳಿದು ತೋರಿಸ್ತೀನಿ ನಿಮಗೆ.
ಈ ಮುಖ ತೊಳೆದು ತೋರಿಸ್ತಾ ಇರೋದು ಯಾಕಪ್ಪ ಅಂದರೆ, ನಾನು ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆನೇ ಒಂದು ಸ್ವಲ್ಪ ಹೊತ್ತು ನಾನು ಅದನ್ನು ತೋರಿಸ್ತೀನಿ. ಆ್ಯಂಡ್ ನಾವು ಇದನ್ನೆಲ್ಲ ತೊಳೆಯೋದಕ್ಕೆ, ಕತ್ತತ್ರ ಎಲ್ಲ ತೊಳೆಯೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೆ ಮುಖ ಮಾತ್ರ, ಯಾಕಂದರೆ ನಾವು ತೊಳೆದ ಮೇಲೆ ಎಷ್ಟು ನೀಟಾಗಿದೆ ಅಂದರೆ, ನಾನು 20 to 30 minutes ಬಿಟ್ಟಿದ್ದೆ, ತುಂಬ ಹೊತ್ತೇ ಬಿಟ್ಟಿದ್ದೆ. ಸೊ ಹಾಗೇ ಅದಕ್ಕೇ ನಾನು ನಿಮಗೆ ಅದರ ಯೂಸ್ ಹೇಗಿರುತ್ತೆ, ಯಾಕಂದರೆ ಸೋಪ್ ಹಾಕಿದ್ರೆ ಮತ್ತೆ ಅದು ಸೋಪ್ ಹಾಕಿದ್ದಾರೆ ಇವರು ಫೇಸ್ಗೇನೋ ಯೂಸ್ ಮಾಡಿದ್ದಾರೆ ಅಂತ ನೀವು ಅನ್ಕೋಬೋದು. ಅದಕ್ಕೋಸ್ಕರ ನಾನು ತೊಳೆದು ತೋರಿಸ್ತಾ ಇರೋದು. ನೋಡಿ, ಈಗ ನಾನು ಔಟ್ಸೈಡ್ ಹೋಗಿ ತೋರಿಸ್ತೀನಿ. ಅಷ್ಟು ಕಲರಾಗಿ ಕಾಣಿಸ್ತಾ ಇದೆ ನನ್ನ ಫೇಸು. ನಾನು ಜಸ್ಟ್ ಸೋಪ್ ಕೂಡ ಹಾಕಿಲ್ಲ, ಅಷ್ಟು ಒಂಥರ ನಾನು ಮುಖಕ್ಕೆ ಏನಾದರೂ ಹಚ್ಚಿದ್ದೀನೇನೋ ಅನ್ನೋಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಜಸ್ಟ್ ಒನ್ ಟ್ರಿಪ್ ಅಷ್ಟು ನಾನು ಸೋಪ್ ಹಾಕೋದು. ನೋಡಿ, ಅಷ್ಟು ಒಂಥರ ಫೇರ್ ಆ್ಯಂಡ್ ಲವ್ಲಿನೋ ಇಲ್ಲ ಏನಾದರೂ ಮೇಕಪ್ ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ ಅನ್ನೋಷ್ಟು ಚೆನ್ನಾಗಿದೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಮತ್ತೊಂದು ವೀಡಿಯೋ ಜೊತೆ, ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Thank you, bye bye.